Hi friends, good morning, welcome back to my YouTube channel. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು ಬೆಳಗ್ಗೆಯಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ಬೆಳಗ್ಗೆ ತಿಂಡಿಗೆ ಇವತ್ತು ಚಪಾತಿ ಮತ್ತು ಚಿಕನ್ ಚಾಪ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕಾಂಬಿನೇಷನ್ ಚಪಾತಿಗೆ ಚಿಕನ್ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು, ಅದಕ್ಕೆ ಇವತ್ತು ಚಿಕನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಚಪಾತಿ ಹಿಟ್ಟು ಕಲಿಸ್ಕೊತಾ ಇದ್ದೀನಿ. ನಾನು ಬಿಸಿ ನೀರು ಯೂಸ್ ಮಾಡ್ಕೊಂಡು ಚಪಾತಿ ಹಿಟ್ಟು ಕಲಿಸ್ತೀನಿ. ಅಂದರೆ ಜಾಸ್ತಿ ಬಿಸಿ ಇರಬಾರ್ದು, ಸ್ವಲ್ಪ ತೋ ಬೆಚ್ಚಗಿರಬೇಕು. ಬಿಸಿನೀರು ಹಾಕ್ಕೊಂಡು ಚಪಾತಿ ಹಿಟ್ಟು ಕಲಿಸ್ಕೊತೀನಿ. ಅವಳನ್ನ ಹಿಡ್ಕೊಂಡು ಮಾಡೋಕ್ಕಾಗಲ್ಲ, ಆದ್ರೂ ಅಳ್ತಾಳೆ, ಅದಕ್ಕೋಸ್ಕರ ಎತ್ಕೊಂಡಿದ್ದೀನಿ. ಚಪಾತಿ ಹಿಟ್ಟು ಕಲಸಾದ್ಮೇಲೆ ಲಾಸ್ಟಲ್ಲಿ ಒಂದು ಸ್ಪೂನು ಎಣ್ಣೆ ಹಾಕೋದ್ರಿಂದ ಚಪಾತಿ ತುಂಬ ಸಾಫ್ಟಾಗಿರುತ್ತೆ. ಒಂದು ಕಡೆ ಚಪಾತಿ ಹಿಟ್ಟು ಕಲಸಿ ಒಂದು 5-10 ಮಿನಿಟ್ಸ್ ಹಾಗೆ ಇಟ್ಬಿಡಿ, ಒಂದು ಪ್ಲೇಟ್ ಮುಚ್ಚಿ. ಅದು ಚಪಾತಿ ಹಿಟ್ಟು ಕಲಸಿದ್ದಾಯಿತು. ಅದು ಚಿಕನ್ ಫ್ರೈಗೆ ನಾನು ಎಲ್ಲ ಫ್ರೈ ಅಂದರೆ ಎಲ್ಲ ಹುರಿದಿಟ್ಟಿದ್ದೆ, ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಬಿಡ್ತೀನಿ ನಾನು. ಅಂದರೆ ಏನೇನು ಹಾಕ್ತೀನಿ ಅದನ್ನೆಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಟಿದ್ದೆ. ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಎರಡು ಹಾಕೋದು ಬಾಕಿ ಇತ್ತು. ಕೊತ್ತಂಬರಿ ಸೊಪ್ಪು ಎಲ್ಲ ಬಿಡಿಸಿಟ್ಟಿದ್ದೀನಿ. ಪುದೀನ ಖಾಲಿ ಆಗಿಬಿಟ್ಟಿದ್ದು, ನಮ್ಮ ಮನೆಯವ್ರಿಗೆ ತರಕ್ಕೆ ಹೇಳಿದ್ದೆ, ತೊಗೊಬಂದಿದ್ರು. ಇವಾಗ ಬಿಡಿಸ್ಕೊತಾ ಇದ್ದೀನಿ ಪುದೀನ ಸೊಪ್ಪು. ಪುದೀನ ಮತ್ತು ಕೊತ್ತಂಬರಿ ಎರಡು ಫ್ರೈ ಮಾಡಲ್ಲ ಅಷ್ಟೇ, ಲಾಸ್ಟಲ್ಲಿ ಅದನ್ನು ಹಂಗೆ ಹಾಕ್ಬಿಡ್ತೀನಿ. ಅದನ್ನೇನು ಫ್ರೈ ಮಾಡ್ಕೊಳ್ಳಲ್ಲ, ಲಾಸ್ಟಲ್ಲಿ ಅದು ಫ್ರೈ ಮಾಡಿರೋದೆಲ್ಲ ತಣ್ಣಗಾದ್ಮೇಲೆ ಅದ್ರ ಜೊತೆ ಕೊತ್ತಂಬರಿ ಸೊಪ್ಪು ಪುದೀನ ಎರಡನ್ನೂ ಆ್ಯಡ್ ಮಾಡ್ಕೊಂಡು ಗ್ರೈಂಡ್ ಮಾಡ್ಕೋತೀನಿ. ಚೆನ್ನಾಗಿ ನುಣ್ಣಗೆ ರುಬ್ಕೊಬಿಡ್ತೀನಿ. ಆರಾಗಿದೆ, ಅದೆಲ್ಲ ತಣ್ಣಗಾಗಿದೆ, ಇವಾಗ ರುಬ್ಕೊಬಿಡ್ತೀನಿ. ಅದೆಲ್ಲ ಆದಮೇಲೆ ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ ಕಟ್ ಮಾಡ್ಕೋತಾ ಇದ್ದೀನಿ. ಚಿಕನ್ ಹುರ್ಕೊಳ್ಳೋದಕ್ಕೆ ಬಾಣಲೆ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಈರುಳ್ಳಿ ಹಾಕಿ ಒಗ್ಗರಣೆ ಮಾಡ್ಕೊಂಡು ನಂತರ ಅದಕ್ಕೆ ಚಿಕನ್ನ ಆ್ಯಡ್ ಮಾಡಿ ಚೆನ್ನಾಗಿ ನೀರು ಹೋಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು ಅದನ್ನು. ಎಣ್ಣೆ ಹಾಕಿ ಸ್ವಲ್ಪ ಬಾಣಲಿ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಈರುಳ್ಳಿ ಹಾಕಿ ಅದನ್ನು ಫ್ರೈ ಮಾಡ್ಕೊಂಡು ನಾನು ಚಿಕನ್ ತೊಳ್ಕೊಬೇಕಾದ್ರೆ ನಾನು ಸ್ವಲ್ಪ ಉಪ್ಪು ಮತ್ತು ಕಲ್ಲುಪ್ಪು ಮತ್ತು ಅರಿಶಿನ ಹಾಕಿ ತೊಳ್ಕೊತೀನಿ. ಚಿಕನ್ ಆ್ಯಡ್ ಮಾಡ್ತಾಯಿದ್ದೀನಿ. ಚಿಕನ್ ಹಾಕೊಂಡು ಸ್ವಲ್ಪ ಅಂದರೆ ಅದು ನೀರು ಹೋಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ನಾನು ಬಾಣಲಿಗೆ ಹಾಕ್ಕೊಂಡೆ ಫ್ರೈ ಮಾಡೋಣ ಅಂತ, ಅದರಲ್ಲಿ ಅದು ಜಾಸ್ತಿ ಆಗೋಯ್ತು, ಅದಕ್ಕೋಸ್ಕರ ಇದಕ್ಕೆ ಶಿಫ್ಟ್ ಮಾಡ್ಕೊಂಬಿಟ್ಟೆ.
ಉಪ್ಪಾಕಿ ಬೇಯಬೇಕಾದ್ರೆ, ಅಂದರೆ ನಾವು ಹುರಿಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿದರೆ ಅದು ನೀರೆಲ್ಲ ನೀಟಾಗಿ ಬಿಟ್ಕೊಳ್ಳುತ್ತೆ ಮತ್ತು ಚಿಕನ್ಗೂ ಉಪ್ಪು ಹಿಡಿಯುತ್ತೆ. ಪ್ಲೇಟ್ ಮುಚ್ಚಿ ಸ್ವಲ್ಪ ಒಂದು 5 ಮಿನಿಟ್ಸ್ ಬಿಟ್ಟರೆ ಅದು ನೀರೆಲ್ಲ ಬಿಟ್ಕೊಳ್ಳುತ್ತೆ. ಹಾಗೆ ಹಾಗೇ ಮತ್ತು ಚಿಕನು ಚೆನ್ನಾಗಿ ಬೇಯುತ್ತೆ ಪ್ಲೇಟ್ ಮುಚ್ಚೋದ್ರಿಂದ. ಆಮೇಲೆ ನಂತರ ಅದೇ ಸ್ವಲ್ಪ ಹೊತ್ತು ಆದಮೇಲೆ ಅದು ನೀರು ಬಿಟ್ಕೊಳ್ಳುತ್ತೆ. ನೀರು ಬಿಟ್ಕೊಳ್ಳಿ ಕೈ ಆಡಿಸ್ತಾ ಇರಬೇಕು. ಕೈ ಆಡಿಸಿಲ್ಲ ಅಂತ ಅಂದ್ಬಿಟ್ರೆ ಪೂರ್ತಿ ತಳ ಹಿಡ್ಬಿಡುತ್ತೆ. ಅದಾದಮೇಲೆ ಇನ್ನೊಂದು ಕಡೆ ನಾನು ಚಪಾತಿ ಎಲ್ಲ ನೀಟಾಗಿ ನಮ್ಮ ಚಿನ್ನಮ್ಮಂಗೆ ಬೇರೆ ನಾನು ತಿಂಡಿ ಇನ್ನೂ ಮಾಡಿಲ್ವಲ್ಲ, ಅವಳಿಗೆ ಇವತ್ತು ನಾನು ಓಟ್ಸು ಮತ್ತು ಸ್ವಲ್ಪ ರಾಗಿ ಹಿಟ್ಟು ಯೂಸ್ ಮಾಡಿಬಿಟ್ಟು ಅವಳಿಗೆ ಇವತ್ತು ದೋಸೆ ಮಾಡೋಣ ಅಂತ ಅಂದ್ಕೊಂಡೆ. ನಾವು ಚಪಾತಿ ತಿಂತೀವಲ್ಲ, ಅವಳು ಚಪಾತಿ ಅಂದರೆ ತಿಂತಾಳೆ, ಆದರೆ ಅವಳಿಗೂ ತಿಂಡಿ ಮಾಡಬೇಕಲ್ವ, ಆದರೆ ಅದಕ್ಕೆ ದೋಸೆ ಥರ ಮಾಡಿಕೊಟ್ರೆ ತಿಂತಾಳಲ್ವ ಅಂತ ಅಂದ್ಬಿಟ್ಟು ಓಟ್ಸು ಮತ್ತು ರಾಗಿ ಹಿಟ್ಟು ಯೂಸ್ ಮಾಡ್ಬಿಟ್ಟು ದೋಸೆ ಮಾಡ್ತಾಯಿದ್ದೀನಿ ನಾನು ಅವಳಿಗೆ. ಒಂದು ಕಡೆ ಚಿಕನ್ ಆಗ್ತೈತೆ, ಇನ್ನೊಂದು ಕಡೆ ಚಪಾತಿ ಹಿಟ್ಟನ್ನು ಕಲಸಿಟ್ಟಿದ್ದೀನಿ. ಇನ್ನೊಂದು ಕಡೆ ನಮ್ಮ ಚಿನ್ನಮ್ಮಂಗೆ ದೋಸೆ ಹಾಕ್ಕೊಟ್ಬಿಡೋಣ. ಫಸ್ಟ್ ಅವಳಿಗೆ ಹಾಕ್ಕೊಟ್ಬಿಟ್ರೆ ನಾವು ಬೇಕಾದ್ರೆ ಆಮೇಲೆ ಮಾಡ್ಕೊಂಡು ತಿನ್ಬೋದಲ್ವ. ಅದಕ್ಕೆ ನಾನು ಅವಳಿಗೆ ಫಸ್ಟು ದೋಸೆ ಹಾಕ್ಕೊಟ್ಬಿಡ್ತೀನಿ, ಅವಳು ತಿಂತಾ ಇರ್ತಾಳೆ. ಅವಳು ಹಂಚೆಲ್ಲ ಇಟ್ಟಿದ್ದೀನಿ ಬಿಸಿಯಾಗಲಿ ಅಂತ. ಅವಳು ಫಸ್ಟ್ ದೋಸೆ ಹಾಕ್ಬಿಟ್ರೆ ಆಮೇಲೆ ನಾವು ಮಾಡ್ಕೊಂಡು ತಿನ್ನೋದಕ್ಕೂ ಸರಿ ಹೋಗ್ಬಿಡುತ್ತೆ. ಚಿಕನ್ ಅವಾಗವಾಗ ಕೈಯಾಡಿಸ್ತಾ ಇರಬೇಕು ಅದು, ಇಲ್ಲ ಅಂತಂದರೆ ತಳ ಹಿಡಿದ್ಬಿಡುತ್ತೆ ಅದು. ಅದು ನೀರು ಪೂರ್ತಿ ಅದು ನೀರು ಹಿಂಬ್ರೋವರೆಗೂ ಅದನ್ನು ಕೈ ಆಡಿಸ್ತಾನೇ ಇರಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ಹಂಚು ಬಿಸಿ ಆಯಿತು, ನಮ್ಮ ಚಿನ್ನಮ್ಮಂಗೆ ದೋಸೆ ಹಾಕ್ಕೊಡ್ತೀನಿ. ಅವಳಿಗೆ ಹೊಟ್ಟೆ ಹಸ್ದುಬಿಟ್ಟೈತೆ, ಅಳ್ತಿದ್ದಾಳೆ ಮಮ್ಮಮ್ಮ ಮಮ್ಮಮ್ಮ ಅಂತ. ಮಮ್ಮಮ್ಮ ಅಂದರೆ ಅವಳು ಊಟ ತಿನ್ನೋದಕ್ಕೆ ಅವಳು ಮಮ್ಮಮ್ಮ ಅಂತಾಳೆ. ಹೊಟ್ಟೆ ಹಸ್ದುಬಿಟ್ಟೈತೆ ಅವಳಿಗೆ, ಅದಕ್ಕೋಸ್ಕರ ಬೇಗ ಮಾಡಿಕೊಡ್ತಾ ಇದ್ದೀನಿ ಅವಳಿಗೆ. ಆಮೇಲೆ ಬೇಕಾದ್ರೂ ನಾವು ಮಾಡ್ಕೊಂಡು ತಿನ್ಬೋದಲ್ವ ಅಂತ ಅಂದ್ಬಿಟ್ಟು ಮಾಡಿಕೊಡ್ತಾ ಇದ್ದೀನಿ. ಅಷ್ಟರೊಳಗಡೆ ಒಂದು ಪೀಸ್ ತಿನ್ನಲಿ ಅಂತ ಅಂದ್ಬಿಟ್ಟು ಉಪ್ಪು ಹಿಡ್ದಿರುತ್ತಲ್ಲ ಅದೊಂದು ಪೀಸ್ ಕೊಟ್ಟೆ, ತಿನ್ನಲಿಲ್ಲ ಅವಳು. ಅದಕ್ಕೆ ಅವಳಿಗೆ ದೋಸೆಗೇ ಬೇಗ ದೋಸೆ ಹಾಕಿ ಕೊಟ್ಬಿಟ್ರೆ ಅವಳು ತಿಂತಾಳಲ್ಲ ಅಂತ ಅಂದ್ಬಿಟ್ಟು ಅವಳಿಗೆ ನಾನು ದೋಸೆ ಹಾಕಿ ಕೊಟ್ಬಿಟ್ಟೆ. ಇವಾಗ ಸ್ವಲ್ಪ ಹೊರಗಡೆ ಹೋಗೋದಿದೆ ಸ್ವಲ್ಪ ಟೌನಿಗೆ, ಅದಕ್ಕೋಸ್ಕರ ಬೇಗ ಎಲ್ಲ ಮಾಡ್ತಾಯಿದ್ದೀನಿ. ನಾವು ತಿಂಡಿ ಮುಗಿಸ್ಕೊಂಡು ಒಂದೇ ಸಲ ಹೋಗೋಣ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೀವಿ. ಚಿನ್ನಮ್ಮನ ತಿಂಡಿ ಆದಮೇಲೆ ನಾವು ತಿಂಡಿ ಮುಗಿಸ್ಕೊಂಬಿಟ್ಟು ನಾವು ಸ್ವಲ್ಪ ಟೌನಿಗೆ ಹೋಗ್ಬಿಟ್ಟು ಬರಬೇಕು. ಚಪಾತಿ ಹಿಟ್ಟು ಕಲಸಿಟ್ಟು ಒಂದು 10 ಮಿನಿಟ್ಸ್ ಬಿಟ್ರೂ ಸಾಕು. ಅದಾದಮೇಲೆ ನಾವು ಚಪಾತಿನ ಒತ್ಕೋಬೋದು. ನೋಡಿ ಸಾಫ್ಟಾಗಿ ಬಂದಿದೆ ಅಂತ. ಚಪಾತಿ ಇವಾಗ ಒತ್ತಿ ಒತ್ತಿ ಇಟ್ಕೊಂಡ್ಬಿಡ್ತೀನಿ. ಆಮೇಲೆ ಬಿಸಿ ಬಿಸಿಯಾಗಿ ಫ್ರೈ ರೆಡಿ ಆದಮೇಲೆ ಬಿಸಿ ಬಿಸಿಯಾಗಿ ನನಗೂ ಚಪಾತಿ ಹಾಕಿ ಹಾಕಿ ಕೊಡೋದಕ್ಕೂ ಸರಿ ಹೋಗುತ್ತೆ. ನಾನೇ ಒತ್ತಬೇಕು, ನಾನೇ ಬೇಯಿಸ್ಬೇಕಲ್ವ, ಅದಕ್ಕೋಸ್ಕರ ಮುಂಚೆನೇ ಸ್ವಲ್ಪ ಅದು ಫ್ರೈ ರೆಡಿ ಆಗೋಕ್ಕಿಂತ ಮುಂಚೆನೇ ಸ್ವಲ್ಪ ನಾನು ಚಪಾತಿ ಒತ್ತಿ ಒತ್ತಿ ಇಟ್ಕೋತೀನಿ. ಇವಾಗ ಚಿಕನೆಲ್ಲ ನೀಟಾಗಿ ಹುರಿದಿದ್ದಾಯಿತು. ಇವಾಗ ಅದಕ್ಕೆ ಮಸಾಲೆನ ಆ್ಯಡ್ ಮಾಡಿದ್ದೀನಿ. ನಿಮಗೆ ನೀರು ಎಷ್ಟು ಬೇಕು ಅಷ್ಟಕ್ಕೆ, ಎಷ್ಟು ಬೇಕಷ್ಟು ಕನ್ಸಿಸ್ಟೆನ್ಸಿ ನೋಡಿ ಆ್ಯಡ್ ಮಾಡ್ಕೊಳ್ಳಿ. ಎಷ್ಟು ಬೇಕಷ್ಟು ಹಾಕ್ಕೊಂಡಾದಮೇಲೆ ಅದಕ್ಕೆ ಸ್ವಲ್ಪ ಚಿಕನ್ ಮಸಾಲ ನಾನು ಆ್ಯಡ್ ಮಾಡ್ತೀನಿ. ಬೇಕು ಅಂತಂದರೆ ಸ್ಕಿಪ್ ಮಾಡ್ಬೋದು ಅದನ್ನು. ನಾನು ಸ್ವಲ್ಪ ಚಿಕನ್ ಮಸಾಲ ಆ್ಯಡ್ ಮಾಡ್ತೀನಿ.
ಚಿಕನ್ ಮಸಾಲ ಹಾಕಿ ಸ್ವಲ್ಪ ಕುದಿ ಅಂದರೆ ಸ್ವಲ್ಪ ಅಂದರೆ ಹಸಿ ಮಸಾಲೆ ಹೋಗೋವರೆಗೂ ಸ್ವಲ್ಪ ಚೆನ್ನಾಗಿ ಬೇಯಿಸಬೇಕು. ಉಪ್ಪು ನೋಡ್ಕೊಳ್ಳಿ, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ಬೇಕಷ್ಟು ಹಾಕ್ಕೊಂಡು ಚೆನ್ನಾಗಿ ಬೇಯಿಸಿದ್ರೆ ಚಿಕನ್ ರೆಡಿ. ನಾನು ಇನ್ನೊಂದು ಕಡೆ ಚಪಾತಿ ಒತ್ತುತ್ತಾ ಇದ್ದೀನಿ. ಅಂದರೆ ಚಪಾತಿ ಮಾಡೋದು ಸ್ವಲ್ಪ ಕಷ್ಟನೇ, ಆದರೆ ಪಾಪು ಹಿಡ್ಕೊಂಡು ಮಾಡೋಕ್ಕಾಗಲ್ಲ. ಒಂದು ಕಡೆ ನಾವೇ ಮಾಡಬೇಕು ಚಪಾತಿ, ನಾವೇ ಲಟ್ಟಿಸ್ಬೇಕು, ಇನ್ನೊಂದು ಕಡೆ ನಾವೇ ಬೇಯಿಸಬೇಕು ಅಂದರೆ ಕಷ್ಟ ಆಗುತ್ತೆ. ಅದಕ್ಕೆ ಮುಂಚೆನೇ ನಾನು ಲಟ್ಟಿಸಿ ಲಟ್ಟಿಸಿ ಇಟ್ಕೋತಾ ಇದ್ದೀನಿ ಚಪಾತಿನ. ಆಮೇಲೆ ಇದು ಕುದಿ ಬಂದಮೇಲೆ ಹಾಕಿ ಕೊಡೋದಕ್ಕೂ ಸರಿ ಹೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಮಾಡ್ಕೋತಾ ಇದ್ದೀನಿ ಚಪಾತಿನ. ಇನ್ನೊಂದು ಕಡೆ ಚಿಕನ್ನು ಕುದಿ ಬರ್ತಾ ಐತೆ. ನಾನು ಲೋ ಫ್ಲೇಮಲ್ಲಿ ಇಟ್ಬಿಟ್ಟಿದ್ದೀನಿ, ಚೆನ್ನಾಗಿ ಕುದೀಲಿ ಅಂತ ಅಂದ್ಬಿಟ್ಟು. ಅಂದರೆ ಚೆನ್ನಾಗಿ ಬೇಯುತ್ತೆ ಚಿಕನ್ನು, ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿದ್ರೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈಗ ಇನ್ನೊಂದು ಕಡೆ ನಾನು ಚಪಾತಿ ಮಾಡ್ತಾಯಿದ್ದೀನಿ. ಎಷ್ಟು ಸಾಫ್ಟಾಗಿ ಬರ್ತೈತೆ ಅಂತ ಅಂದರೆ ಚಪಾತಿ ಚೆನ್ನಾಗಿ ಸಾಫ್ಟಾಗಿ ಬರ್ತೈತೆ. ನಮ್ಮ ಹಸ್ಬೆಂಡು ಚೆನ್ನಾಗಿದೆ ಚಪಾತಿ ಅಂತ ಅಂದರು, ಚಿಕನ್ನು ಚೆನ್ನಾಗಿದೆ ಅಂತ ಅಂದರು. ಅಂದರೆ ಚಪಾತಿಗೆ ವಿತ್ ಕಾಂಬಿನೇಷನ್ ಚಿಕನ್ ಚೆನ್ನಾಗಿರುತ್ತೆ, ಚಿಕನ್ ಫ್ರೈ. ಅದಕ್ಕೋಸ್ಕರನೇ ನಾನು ಚಿಕನ್ ಮಾಡಿದೆ. ಅಂದರೆ ಇಲ್ಲಿ ನಮಗೆ ಪರೋಟ ಎಲ್ಲ ಸಿಗುತ್ತೆ, ಅಂದರೆ ಮನೇಲೇ ತೊಗೊಬಂದು ಬೇಯಿಸ್ಕೋಬೋದು. ಅಂದರೆ ಹಾಫ್ ರೆಡಿ ಪರೋಟ ಸಿಗುತ್ತಲ್ವ, ಆ ಥರದ್ದು ನಮ್ಮ ಕಡೆಯೂ ಅಂದರೆ ಅಂಗಡೀಲಿ ಸಿಗುತ್ತಲ್ವ ರೆಡಿ ಪರೋಟ, ಆ ಥರ ಸಿಗುತ್ತೆ ಅದು. ಆದರೆ ನನಗೆ ಇಷ್ಟ ಇಲ್ಲ ಹಂಗೆ ಮಾಡ್ಕೊಳ್ಳೋದು, ಅದಕ್ಕೆ ಮನೇಲೇ ನಾನು ಚಪಾತಿನ ಮಾಡ್ಕೋತೀನಿ. ನಾನು ಚಪಾತಿ ನಾವು ಮನೇಲಿ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅಲ್ವ, ಟೇಸ್ಟೂ ಚೆನ್ನಾಗಿರುತ್ತೆ, ಅದಕ್ಕೆ ಮಾಡ್ಕೋತೀನಿ. ಅಲ್ಲೆಲ್ಲ ಎಷ್ಟು ದಿನ ಆಗಿ ಎಷ್ಟು ದಿನದಿಂದ ಇಟ್ಟಿರ್ತಾರೋ ಅದು ಗೊತ್ತಿಲ್ಲ, ಫ್ರಿಜ್ಜಲ್ಲೇ ಇಟ್ಕೊಂಡಿರ್ತಾರಲ್ವ, ಅದಕ್ಕೋಸ್ಕರ ನಾವು ತೊಗೊಂಬರಲ್ಲ. ಮನೇಲೇ ನಮ್ಗೆ ಬೇಕು ಅಂತಂದರೆ ಫ್ರೆಶ್ಶಾಗೆ ಮಾಡ್ಕೋತೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ, ಸಾಫ್ಟಾಗಿದೆ ಚಪಾತಿ ತಿನ್ನೋದಕ್ಕೂ. ನಮ್ಮ ಚಿನ್ನಮ್ಮಂಗೂ ಕೊಟ್ಟೆ ನಾನು, ಅವಳೂ ಇಷ್ಟಪಟ್ಟು ತಿಂದಳು. ಸ್ವಲ್ಪ ಸ್ವಲ್ಪ ಅಂದರೆ ಅವಳು ಸ್ವಲ್ಪ ಆಟ ಆಡ್ಕೊಂಡು ಸ್ವಲ್ಪ ತಿನ್ಕೊಂಡು ಆಟ ಆಡ್ಕೊಂಡು ಇರ್ತಾಳೆ ಅವಳು. ನಾನು ಫಸ್ಟೇ ಲಟ್ಟಿಸ್ಕೊಂಡು ಇಟ್ಕೊಂಬಿಟ್ರೆ ಅದು ಅವಾಗವಾಗ ಮಾಡಿ ಮಾಡಿ ಕೊಡೋದಕ್ಕೂ ಸರಿ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಲಟ್ಟಿಸ್ಕೊಂಡು ಲಟ್ಟಿಸ್ಕೊಂಡು ಮಾಡೋದಕ್ಕೂ ಸರಿ ಹೋಗ್ಬಿಡುತ್ತೆ. ಮಾಡ್ತಾಯಿದ್ದೀನಿ ಚಪಾತಿನ. ಇವತ್ತು ಬ್ರೇಕ್ಫಾಸ್ಟಿಗೆ ಚಪಾತಿ ಮತ್ತು ಚಿಕನ್ ಕಾಂಬಿನೇಷನ್ನು. ಫಸ್ಟು ನಾನು ನಮ್ಮ ಹಸ್ಬೆಂಡ್ಗೆ ನಾನು ಚಪಾತಿನ ಮಾಡಿಕೊಟ್ಟೆ. ಬಿಸಿ ಬಿಸಿ ಅಂದರೆ ಬಿಸಿ ಬಿಸಿ ಆವಾಗಿಂದ ಆವಾಗಲೇ ಮಾಡಿ ಮಾಡಿ ಕೊಟ್ಟೆ. ಅವಾಗ ತಿಂದ್ರೇ ಬಿಸಿ ಬಿಸಿ ತಿಂದ್ರೇ ಮಜಾ ಇರುತ್ತೆ ಅಲ್ವಾ, ಅವ್ರಿಗೆ ಹಾಕ್ಕೊಟ್ಟೆ. ಆಮೇಲೆ ನನಗೂ ಮಾಡ್ಕೊತಾ ಇದ್ದೀನಿ ನಾನು. ನೋಡಿ ನಂದು ಇವತ್ತಿನ breakfast chapati with chicken fry. ತಿಂಡಿ ಮುಗಿಸ್ಕೊಂಡಾಯಿತು. ಅದಾದಮೇಲೆ ಹಣ್ಣಿತ್ತು ಸ್ವಲ್ಪ ಎಲ್ಲ ಜೋಡಿಸ್ದೆ. ಸ್ವಲ್ಪ ಹೊರಗಡೆ ಹೋಗೋದಿತ್ತು ಅಂತ ಹೇಳಿದ್ನಲ್ಲ, ನಮ್ಮ ಚಿನ್ನಮ್ಮ ಮಲ್ಕೊಂಬಿಟ್ಲು. ಹೊರಗಡೆ ಸ್ವಲ್ಪ ಹೋಗ್ತಿದ್ದಂಗೆ ಸಾಕು ಅವಳು ಮಲ್ಕೊಂಬಿಡ್ತಾಳೆ. ಅವಳು ಮಲ್ಕೊಂಬಿಟ್ಲು. ನಾವು ಸ್ವಲ್ಪ ಹೊರಗಡೆ ಹೋಗ್ತಾಯಿದ್ದೀವಿ. ಇವತ್ತಿನ ವೀಡಿಯೋ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you for watching.